ಜಾಗ ಎಷ್ಟು ಬೇಕಾಗುತ್ತೆ?
ಜಾಗ ಹಿಂಗೆ 40 ಹಿಂಗೆ 40 ಕಡೆಗೆ 50 ಇದ್ರೆ ನಡಿತೈತಿ.
ಒಂದು 30-40 ಸೈಟಲ್ಲಿ ಮಾಡ್ಬೋದು, 30-40 ಸೈಟಲ್ಲಿ ಮಾಡ್ಬೋದು ಇದನ್ನ.
ಮಾಡ್ಬೋದು, ಆರಾಮ್ ಮಾಡ್ಬೋದು.
ಎಷ್ಟು ಸಾಕಾಣಿಕೆ ಮಾಡ್ಬೋದು 30-40 ಸೈಟಲ್ಲಿ ನಿಮ್ಮ ಪ್ರಕಾರ?
30 40 ಒಂದು 40 ಹಿಂಗೆ 50ರ ತನಕ ಮಾಡ್ಬೋದು. ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಅದ್ರಲ್ಲಿಂದನ ಆಡು ಸಾಕಾಣಿಕೆಯಿಂದನ ಮದುವೆ ಮಾಡಿ ಹೊಲ್ದಂದು ಮತ್ತು ಒಂದು ಸ್ವಂತ ಎಲ್ಲ ಮಾಡ್ಕೊಂಡು ಇದ್ರಲಿಂದ ನಮ್ಗೆ ಒಳ್ಳೇದಾಗೈತ್ರಿ ಸರ್, ಅಷ್ಟೇನು ಇದಾಗಿ.
ಆಡು ಸಾಕಾಣಿಕೆಯಲ್ಲಿ ಇಬ್ರು ಹೆಣ್ಮಕ್ಳು ಮದುವೆ. ಇದರಿಂದ ತುಂಬಾ ಅನುಕೂಲ.
ಗೊಬ್ಬರ ಕೂಡ ನಮಗೆ ಒಳ್ಳೆ ಇದೈತ್ರಿ. ನಾವು ಹೊಲಕ್ಕೆ ಹಾಕ್ಯಬೋದು. ಹೊಲಕ್ಕೆ ಹಾಕಿರ್ಲಿಲ್ಲ ಅಂದ್ರೆ 60 70 ರೂಪಾಯಿ 100 ರೂಪಾಯಿ ಒಂದು ಪುಟ್ಟಿ ಇಲ್ಲಿ ಇದ್ದ ಇಲ್ಲಾಗ ಬಂದು ಒಯ್ತಾರೆ.
ಒಂದ್ ಪುಟ್ಟಿ ಇದು ಮತ್ತೆ 10 ತಿಂಗಳು ಈ ಮರಿ, ಇದೊಂದ್ ಮರಿ ಹಾಕಕ್ಕ
ಇದು ಒಂದ್ ಮರಿ ಹಾಕತ್ರಿ 10 ತಿಂಗಳದಾಗ.
ಇಷ್ಟು ಜಲ್ದಿ ಡೆವಲಪ್ ಆಗ್ಬಿಡುತ್ತ.
ಹೌದ್ರಿ. ಇವು ಕುರುಮರಿ ಆದ್ರ, ಟಗರು ಮರಿ ಕುರುಮರಿ ಆದ್ರ 2 ವರ್ಷ ಬೇಕ್ರಿ ಅವು.
ಇದಕ್ಕೆ ಏನೇನ್ ಮೇಯಿಸ್ತೀರಿ, ಏನೇನ್ ಆಹಾರ ಕೊಡ್ತೀರಿ ಇದಕ್ಕ?
ಏನಿಲ್ರಿ, ತಪ್ಲಾ ತಡಿಮೆ ಗುಡ್ಡ ಐತ್ರಿ ನಮ್ ಕಡೆ, ಗುಡ್ಡಕ್ ಹೋಗ್ತೀವ್ರಿ.
ಗುಡ್ಡಕ್ಕೆ ಹೋಗ್ತೀರಿ, ಮೇಯ್ಸಕ್ ಹೋಗ್ಬಿಡ್ತೀರಿ.
ಗುಡ್ಡ ಮೇಸಕ್ ಹೋಗ್ತೀವ್ರಿ ಗುಡ್ಡ.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮ್ಗೆ ಒಬ್ರು ತುಂಬಾ ಸರಳ ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿನ ಪರಿಚಯಿಸಕ್ ಹೊರಟಿದ್ದೀನಿ. ಕೊಪ್ಪಳ ತಾಲೂಕು ಬಿಳೇಬಾವಿ ಗ್ರಾಮದ ದೇವಪ್ಪ ಮನ್ನಾಪುರ ಅವರು 10 ವರ್ಷದಿಂದ ಆಡು ಸಾಕಾಣಿಕೆ ಅಂದ್ರೆ ಮೇಕೆ ಸಾಕಾಣಿಕೆಯಲ್ಲಿ ತುಂಬಾ ಅನುಭವ ಉಳ್ಳವಂತರಾಗಿರ್ತಾರೆ. ತಮ್ಮ 10 ವರ್ಷದ ಅನುಭವನ ಇವತ್ತು ನಮ್ ಜೊತೆ ಹಂಚ್ಕೋತಾರೆ. ಸೊ ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ದೇವಪ್ಪ ಮನ್ನಾಪುರ, ಸಾಕಿಂ ಬಿಳೇಬಾವಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ. ನಾವು ಈ ಆಡು ಸಾಕಾಣಿಕೆ ಮಾಡಿದ್ದೇವೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಈಗ ಒಂದು 10 ವರ್ಷದಿಂದ ಮಾಡ್ತಿದ್ವಿ.
10 ವರ್ಷದಿಂದ ಮಾಡ್ತಿದ್ದೀರಿ.
10 ವರ್ಷ.
ಎಷ್ಟಿದಾವೆ ಸರ್ ಈಗ ಆಡು ನೀವು?
ಈಗ ಒಂದು 50 ಆಡೋದು, 50 ಆಡೋದು.
50 ಆಡಿದವು.
ಅದರಿಂದ ನಮಗೆ ಲಾಭ ಐತಿ. 10 ವರ್ಷದಿಂದ ಆದ್ರೂ ನಮ್ಗೆ ಲಾಭ ಐತಿ,
ಲಾಭ ಐತಿ, ಒಳ್ಳೆ ಲಾಭ ತಗೊಳ್ತಿದ್ರಿ.
ಒಳ್ಳೆ ಲಾಭ ಐತಿ. ನಮ್ಗೆ
ಸ್ಟಾರ್ಟಿಂಗಲ್ಲಿ ಎಷ್ಟು ಮಾಡಿದ್ರಿ ಫಸ್ಟಲ್ಲಿ?
ಫಸ್ಟ್ ಮಾಡ್ಬೇಕಾದ್ರೆ ಒಂದು 10 ಮಾಡಿದ್ವಿ ನಾವು.
10 ಇದ್ದು.
10 ಮಾಡಿದ್ವಿ. ಅವಾಗ್ಲಿದ್ದ ಹಂಗೆ ಜಗ್ ಹಾಕೋದು ನಾವು. ಹಂಗೆ ಸ್ವಲ್ಪ ಸಣ್ಣ ಮಾರ್ಕ್ಯಂತನ ಹಂಗೆ ಒಂದು ಎರಡು ಅರ್ಶಿನಿದ್ದ ಮಾರೋದು.
ಅಡಚಣೆ ಇದ್ದಾಗ ಮಾರಿಬಿಡೋದು.
ಹೊಲ್ದಾಗ ಏನಾರು ಬಂದ್ಬಿಟ್ಲೆ ಹೊಲ್ದಾಗ ಹಾಕೋದು. ಪೀಕಿ ಬಂದಾಗ ಮತ್ತು ಪೀಕ್ ಬಂದಾಗ ಹೊಲ್ದಕ್ಕೆ ತಂದು ಇದಕ್ಕೆ ಹಾಕೋದು.
ಬಟ್ ಆದ್ರೂ ಇಷ್ಟು ಉಳಿಸ್ಕೊಂಡಿದ್ರಿ ಈಗ,
ಆದರೂ ಇಷ್ಟು ಉಳಿಸಿದ್ರಿ ನಮಗೆ. ಮತ್ತು ಚಲೋ ಆಗೈತೆ ರೀ ನಮಗೇನು, ಒಳ್ಳೇದಾಗೈತಿ.
ಒಳ್ಳೇದಾಗೈತಿ.
ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಅದ್ರಲ್ಲಿಂದನ ಆಡು ಸಾಕಾಣಿಕೆಯಿಂದನ ಮದುವೆ ಮಾಡಿ ಹೊಲ್ದಂದು ಮತ್ತು ಒಂದು ಸ್ವಂತ ಎಲ್ಲ ಮಾಡ್ಕೊಂಡು ಇದ್ರಲಿಂದ ನಮ್ಗೆ ಒಳ್ಳೇದಾಗೈತೆ ರೀ ಸರ್, ಅಷ್ಟೇನು ಇದಾಗಿಲ್ಲ.
ಆಡು ಸಾಕಾಣಿಕೆಯಲ್ಲಿ ಇಬ್ರು ಹೆಣ್ಮಕ್ಳು ಮದುವೆ. ಇದರಿಂದ ತುಂಬಾ ಅನುಕೂಲ. ಎಷ್ಟು ಜನ ಮಕ್ಕಳು?
ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು ರೀ.
ಇಬ್ರು ಹೆಣ್ಮಕ್ಳು.
ಇಬ್ಬರು ಹೆಣ್ಮಕ್ಳು ಅಲ್ಲೇ ಮದುವೆ ಮಾಡಿಕೊಟ್ಟಿದ್ದೀವಿ. ಇಬ್ಬರು ಗಂಡ್ಮಕ್ಳು ಅದಾರ ರೀ. ಒಂದು 5 ಎಕರೆ ಐತ್ರಿ ನಮ್ದು ಹೊಲ.
5 ಎಕರೆ ಜಮೀನು ಐತಿ.
5 ಎಕರೆ ಜಮೀನು ಐತ್ರಿ.
ಓಕೆ, ಜಮೀನಲ್ಲಿ ಏನು ಮಾಡಿದಿರಿ ಈಗ ಕೃಷಿ?
ಈಗ ಒಂದು ಎಕರೆ ಉಳ್ಳಾಗಡ್ಡಿ ಹಾಕೀವಿ ರೀ. 1 ಎಕರೆ ಟಮಾಟಿ ಹಚ್ಚೀವಿ.
ಟೊಮೆಟೊ ಹಾಕಿರಿ. ಓಕೆ.
ಅಲ್ಲಿ
ಇದಕ್ಕೆ ಇದು ಮೇಂಟೆನೆನ್ಸ್ಗೆ ಎಷ್ಟು ಜನ ಬೇಕಾಗ್ತಾರೆ ಆಡು ಸಾಕಾಣಿಕೆಗೆ?
ಈಗ ಆದರೂ ಇಬ್ಬರು ಬೇಕು ರೀ, ಇಬ್ಬರು ಬೇಕು.
ಇಬ್ಬರು ಬೇಕು.
ಮತ್ತು ಸಾಯಂಕಾಲ ಎಲ್ಲ ಅವಾಗೆಲ್ಲ ಆದರೂ ಒಬ್ಬರ ನಾವು ಮೇಂಟೈನ್ ಮಾಡಿ.
ಹ್ಞೂ. ಓಕೆ. ಇದು ಎಷ್ಟು ತಿಂಗಳಿಗೆ ಮರಿ ಹಾಕುತ್ತೆ? ಎಷ್ಟು ವರ್ಷಕ್ಕೆ ಮರಿ ಹಾಕುತ್ತೆ?
ಇದು 6 ತಿಂಗಳಿಗೆ ಒಂದು ಪೀಕ್ ಬರ್ತೈತಿ, ಒಂದು ಮರಿ ಹಾಕಿ.
6 ತಿಂಗಳಿಗೆ ಒಂದು ಮರಿ ಹಾಕುತ್ತೆ. ಹಾಂ. ಎಷ್ಟು ಒಂದು ಆಡು ಎಷ್ಟು ಮರಿವರೆಗೂ ಹಾಕುತ್ತೆ?
ನಾವು ಬೇಸಿ ಒಳ್ಳೆ ಬೇಸಿ ಜೋಪಾನ ಮಾಡ್ಕೊಂಡ್ರೆ 2 ಮರಿ ರೀ.
2 ಮರಿ. 6 ತಿಂಗಳಿಗೆ 2 ಮರಿ.
6 ತಿಂಗಳಿಗೆ 2 ಮರಿ, ಒಂದೊಂದು ಒಂದೊಂದು ಐತವು.
ಹ್ಞೂ. ಓಕೆ. ಒಂದು ಆಡು ಎಷ್ಟು ಬೆಲೆ ರೇಟ್ ಮಾರುತ್ತೆ?
ಒಂದು ಆಡು ಚಲೋ ದೊಡ್ಡ ಬೇಸಿ ಮೇಯ್ಸಿದ್ರೆ ಆಡು 15,000, 14,000, ಅದು 14, 16, 12,000 ತನಕ ನಮ್ಮ 12,000ಲಿದ್ದ
ಎಷ್ಟು? ಹ್ಞೂ ಹ್ಞೂ. 14,000 15,000 ತನಕ ಮಾರುತ್ತೆ. ಹ್ಞೂ. ಓಕೆ. ಈ ಆಡು ಸಾಕಾಣಿಕೆನ ಯಾಕೆ ಇದಕ್ಕೆ ಯಾಕೆ ಬಂದ್ರಿ ನೀವು ಆಡು ಸಾಕಾಣಿಕೆಗೆ? ಯಾಕೆ ಏನು ಅನ್ನಿಸ್ತು?
ನಮಗೆ ಸ್ವಲ್ಪ ಒಳ್ಳೇದಾಗ. ತಾಲಿ ಇನ್ನೊಬ್ರದ್ದು ಹೋಗಿ ಕೂಲಿ ದುಡಿಯೋದಕ್ಕಿಂತ ನಮ್ಮ ಬಾಳೆನೂ ಇರುತ್ತಾ ಇಲ್ಲ, ನಮ್ಗೆ ಇದ್ರಲಿಂದ ಚಲೋ ಆಗುತ್ತಲ್ಲ.
ಹಾಂ. ಹೌದು ಹೌದು
ಈಗ ದಿನ ಒಂದಕ್ಕೆ ಇನ್ನೊಬ್ರದ್ದು ಹೋಗ್ಬೇಕು, ಹೋಗೋದಕ್ಕಿಂತ ಇಲ್ಲಿ ನಮ್ಮ ಕೈಯಿಂದ ಆಗತ್ತಾ, ನಮ್ಮ ಬಾಳೆ ಮಾಡ್ಕೊಂತ ನಾವು ಮಾಡ್ಕೊಂತ ಹೊಂಟಿವಿ.
ಹೌದೌದು. ಹೆಂಗಿದು ಜೋಪಾನ ಮಾಡೋದು ಹೆಂಗೆ?
ಜೋಪಾನ ಮಾಡೋದು ಈಗ ಸಾಯಂಕಾಲ ಹಿಂಗೆ ಹಟ್ಟಿಗೆ ಬರ್ತಾವೆ ರೀ, ಹಟ್ಟಿಗೆ ಬರ್ತಾವೆ, ಗುಡ್ಡದಾಗ ಮೇಯಿಸ್ತೀವಿ.
ಹಟ್ಟಿಗೆ ಬರ್ತಾವೆ ಅಂದರೆ ನೀವು ಹೊರಗಡೆ ಗುಡ್ಡು ಕಳಿಸ್ಬಿಡ್ತೀರಿ ಮೇಯಕ್ಕೆ.
ಗುಡ್ಡ
ಆಡು ಸಾಕಾಣಿಕೆ ಮಾಡೋರಿಗೆ ಹೆಂಗೆ ಆಡು ಏನು ನೋಡಿ ತಗೋಬೇಕು ಸರ್ ಆಡನ್ನ?
ನಾನು ಒಳ್ಳೆ ಆಡು ನೋಡಿ ತಗೋಬೇಕು ಚಲೋ.
ಅದೇ ಹೆಂಗೆ ಏನು ನೋಡಿ ತಗೋಬೇಕು ಆಡು ಅಂತ?
ಅಲ್ಲಿಂದ ವಯಸ್ಸಿದ್ದು ತಗೋಬೇಕ್ರಿ, ಇಂಥವು ದೊಡ್ಡ ಆಡಿದ್ದು ನೋಡಿ ತಗೋಬೇಕು.
ಹ್ಞೂ
ಇಂಥವು ಆಡು ದೊಡ್ಡ ತಗಂದ್ರ ನಮಗೆ ಲಾಭ ಇರ್ತದೆ.
ಹ್ಞೂ.
ಸಣ್ಣ ಕಳ್ಗೆ ಅಂತ ತಗಂದ್ರ 4 ದಿನ ಮತ್ತೆ ಲೇಟ್ ಆಗುತ್ತೆ, ಬರೋದು ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ ಬರೋದು. ಹ್ಞೂ.
ಆದ್ರೆ ಚಲೋ ಐತಿ ರೀ ಇದ್ರಲಿಂದ.
ಅದೇ ಏನು ಹೆಂಗೆ ಗೊತ್ತಾಗುತ್ತೆ ಮರಿ ದೊಡ್ಡದು ಅಂತ ಹೆಂಗೆ ಗೊತ್ತಾಗುತ್ತೆ?
ಮರಿಲಿಂದ ಹಲ್ಲು ಹಿಂಗೆ ಹಲ್ಲು ನೋಡ್ಬೇಕು ರೀ, ಹಲ್ಲು
ಅಲ್ಲ ಅದೇ ಹೆಂಗೆ ನೋಡ್ತೀರಲ್ಲ?
ಈ ಥರ ಹಲ್ಲು ನೋಡ್ಬೇಕು, ಹಲ್ಲು ಹಿಂಗೆ ತೆಗೆದು
ಹ್ಞೂ ಹ್ಞೂ. ಅಲ್ಲ ಎಷ್ಟಿದೆ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡ್ತೈತಿ.
ಎಷ್ಟಿರ್ಬೇಕು ಅಲ್ಲು?
ಹಲ್ಲು ಒಂದು ಬಾಯಿ ಗುಡಿದು ಅಂದ್ರೆ 8 ಹಲ್ಲಿಂದ ತನಕ ಇರ್ತಾವೆ, 6 ಹಲ್ಲು ಹಿಂಗಿದ್ದಾಗ ತಗೋಬೇಕು.
ಹಾಂ, 8 ಅಲ್ಲಿಂದ ತಾನೇ ಇರುತ್ತೆ. ಹ್ಞೂ.
ಚಲೋ ಬರ್ತಾವೆ ಇವು. ಸಾಕಾಣಿಕೆ ನಾವು ಹೆಂಗೆ ಹೆಂಗೆ ಮೇಯಿಸ್ತೀವಿ ಹಂಗಂಗೆ ನಮಗೆ ಲಾಭ ಇರ್ತದೆ.
ಲಾಭ ಜಾಸ್ತಿ.
ಲಾಭ 4,000ಲಿಂದ 5,000 ತನಕ ಓತ್ ಮರಿ ಇರ್ತಾವೆ ರೀ.
ಹಾಂ, ಓತ್ ಮರಿ. ಹ್ಞೂ
ಅವನ್ನ ಜೋಪಾನ ಮಾಡಿದ್ರೆ ಚಲೋ ಆಕಾವ್ರಿ ಅವು.
ಹಾಂ. ಇದು ಎಷ್ಟು ಮಾರುತ್ತೆ ರೀ?
ಈಗ ಇದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ 20,000 ತನಕ ಮಾರ್ತೀವಿ.
ಓತ್ ಮರಿ ಎಷ್ಟು ಮಾರುತ್ತೆ? 20,000 ತನಕ ಮಾರುತ್ತೆ.
18-20,000 ತನಕ.
ಹ್ಞೂ. ಎಷ್ಟಿದಾವೆ ಈಗ ನಿಮ್ಮ?
ಇವು ನಮ್ದು ಒಂದೇ ಬಿಟ್ಕೊಂಡಿವಿ.
ಒಂದೇ ನಿಮ್ಗೆ ಬಿಟ್ಕೊಂಡಿದ್ದೀರ ಅದು? ಹಾಂ
ದೊಡ್ಡ ಇದ್ವು ಎರಡು ಮಾರಿದ್ವಿ ಅವನ್ನ, ಮತ್ತೆ ಇನ್ನು ಬಿಟ್ಕೊಂಡಿವಿ.
ಹ್ಞೂ ಹ್ಞೂ. ಇದು ಹೆಂಗೆ ಅಂದರೆ ಇದಕ್ಕೆ ಹುಷಾರಿಲ್ದಾಗ ಹೆಂಗೆ ಡಾಕ್ಟ್ರ್ ಏನಾದ್ರು
ಡಾಕ್ಟ್ರನ್ನ ಕರೆಸ್ತೀವಿ, ಮತ್ತು ನಾವನ್ನು ಸೂಜಿ ಮಾಡ್ತೀವಿ, ನಾವು ಮಾಡ್ತೀವಿ.
ನೀವೇ ಮಾಡಿಬಿಡ್ತೀರಿ? ಓಕೆ.
ಮರಿ ಎಲ್ಲ ಉಚ್ಚಿ ಅಂದ್ರೆ ಎಣ್ಣೆ ತಗೊಂಬಂದು ಹಾಕ್ತೀವಿ.
ಹ್ಞೂ. ಇದು ಮುಂದೆ ಡೆವಲಪ್ಮೆಂಟ್ ಮಾಡೋ ಏನಾದರೂ ಪ್ಲಾನಿಂಗ್ ಇದೆಯಾ ಇದನ್ನು?
ಅದನ್ನ ಡೆವಲಪ್ಮೆಂಟ್ ಅನ್ನೋಕೇನ್ರಿ, ಇವಕ್ಕೆ ದೊಡ್ಡದು ಶೆಡ್ ಮಾಡಿ ಶೆಡ್ನಾಗ ಹಾಕಿ ಮೇಯಿಸಿ ಮಾಡ್ಬೇಕಂತ ಪ್ಲಾನಿಂಗ್ ಐತಿ.
ಹಾಂ, ಪ್ಲಾನಿಂಗ್ ಐತಿ. ಓಕೆ.
ಚಲೋ ಐತ್ರಿ, ಇದ್ರಲಿಂದ ಏನು ಲಾಭ ಐತಿ, ಲಾಭ ಚೆನ್ನಾಗೈತಿ.
ಲಾಭ ಚೆನ್ನಾಗೈತೆ, ಲಾಸ್ ಅಂತ ಏನು ಬಂದಿಲ್ಲ ನಿಮಗೆ? ಲಾಸ್ ಅನ್ಸಿಲ್ಲ, ಲಾಸ್ ಅನ್ಸಿಲ್ಲ.
ನಮಗೇನು ಇದ್ರಲಿಂದ ಲಾಸ್ ಅನಿಸಿಲ್ಲ ರೀ, ಅಷ್ಟೇ ಲಾಸ್ ಅನಿಸಿಲ್ಲ. ನಮ್ಮ ಇಬ್ಬರು ಗಂಡ್ಮಕ್ಳು ಮಕ್ಳು ಇದಾರ, ಇಬ್ಬರು ಮಕ್ಕಳು ಒಬ್ರು ಇವನ್ನ ಮೇಂಟೈನ್ ಮಾಡ್ಕೊಂತ ಇವ್ರನ್ನ ಹೋಗಿರ್ತಾರ.
ಹಾಂ, ಇಬ್ರು ಮಕ್ಕಳು. ಹ್ಞೂ ಹ್ಞೂ
ಇವು ಇದ್ರಂಗ ಮರಿ ಹುಟ್ಟಿದ ಬಿಟ್ಟಲೆ ಒಂದು 6 ತಿಂಗಳು ಆದ್ಬಿಟ್ಲೆ ಇವು ವ್ಯಾಪಾರಕ್ಕೆ ಬರ್ತಾವೆ.
ಹ್ಞೂ
6 ತಿಂಗಳು ವ್ಯಾಪಾರಕ್ಕೆ ಬರ್ತಾವೆ.
6 ತಿಂಗಳಿಗೆ ವ್ಯಾಪಾರಕ್ಕೆ ಬರುತ್ತೆ. ಹ್ಞೂ
ಇವು ಒಳ್ಳೆ ಇವು ತಾಯಿ ಕಟ್ಕೋಬೇಕಾದ್ರ 3 ತಿಂಗಳು ಒಳ್ಳೆ ಕಟ್ಕೊಂತಾವು ತಾಯಿ ಕಟ್ಟಿ
ಹ್ಞೂ 3 ತಿಂಗಳಿಗೆ ತಾಯಿ, ಈ ಮರಿ ಹಾಕಿರೋ ತಾಯಿ 3 ತಿಂಗಳಿಗೆ ಮತ್ತೆ ಕಟ್ಕೊಳ್ಳುತ್ತೆ.
ಮತ್ತೆ ಕಟ್ಟಿ
ಈ ಮರಿ
ಇಲ್ಲ ತಾಯಿ ರೀ ಮರಿ ಮತ್ತೆ 2 ವರ್ಷ ಬೇಕು.
ತಾಯಿ ತಾಯಿ ರೀ. ಹಾಂ
ಈ ಮರಿ ಹುಟ್ಟಿ 6 ತಿಂಗಳಿಗೆ ವ್ಯಾಪಾರಕ್ಕೆ ಬರ್ತದೆ.
ಹ್ಞೂ ವ್ಯಾಪಾರಕ್ಕೆ ಬರುತ್ತಾ?
ಇದು ನಾವು ವ್ಯಾಪಾರ ಮಾಡೋದು ಬೇಡ, ನಾವ ಉಳಿಸಿ ಅಂದು ಒಳ್ಳೆ ಜೋಪಾನ ಮಾಡಿದ್ರಿ ನಾವು.
ಹ್ಞೂ ಹಾಂ
ಇದು ಒಳ್ಳೆ ನಮಗೆ 10-12 ತಿಂಗಳ, 10-12 ತಿಂಗಳಿಗೆ ಒಳ್ಳೆ ಕಟ್ಕೊಂತೀವಿ.
ಹಾಂ 12 ತಿಂಗಳಿಗೆ ಮತ್ತೆ ಕಟ್ಕೊಳತ್ತ.
ಕಟ್ಕೊಂತ ಕಟ್ಕೊಂಡ್ ಮತ್ತೆ ಒಳ್ಳೆ ಮರಿ ಕಾಣಿಸ್ಬೇಕಾದ್ರೆ 8 ತಿಂಗಳು 18 ತಿಂಗಳು 2 ವರ್ಷಕ್ಕೆ ಮರಿ ಕಾಣುತ್ತೆ ಇದ್ರಲಿಂದ.
ಹ್ಞೂ ಒಟ್ಟು 2 ವರ್ಷಕ್ಕೆ ಮತ್ತೆ ಮರಿ ಹಾಕ್ಬಿಡುತ್ತಿ ಮರಿ. ಹಾಂ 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 ಹ್ಞೂ
ಹಿಂಗ ಒಂದ್ಕೊಂದು ಹಂಗ ಜೋಪಾನ ಮಾಡ್ಕೊಂತ ಹೋಗ್ತೀವಿ.
ಜೋಪಾನ ಮಾಡ್ಕೊಂಡು ಬೆಳೆಸ್ಕೊಂತ ಹೋಗಲಿ.
ಯಾಕೆಂದ್ರೆ ಶೆಡ್ ಮಾಡ್ಕೊಂಡ್ರೆ ನಾವು ನಮಗೆ ಕಂಟಿನ್ಯೂ ಶೆಡ್ ಬೇಕಂದ್ರೆ ತಗಡು ಹಾಕ್ಯಂದು ಮ್ಯಾಲೆ ಸುತ್ತಲಿ ಸ್ವಲ್ಪ ಇದ್ರಂಗ ತಂತಿ ಸಿಗ್ತಾವೆ, ತಂತಿ ಬೇಲಿ ಮ್ಯಾಲೆ ಶೀಟ್ ಹಾಕ್ಯಬೋದು.
ಹಾಂ, ತಂತಿ ಬೇಲಿ ಕಾಯಂ ಶೆಡ್ ಬೇಕಂದ್ರೆ ಮೇಲೆ ಶೀಟ್ ಮಾಡ್ಕೋಬಹುದು. ಹ್ಞೂ
ಇಲ್ಲ ನಮ್ಗೆ ಹಿಂಗ ಇರಲ್ಲ ಅಂತಂದ್ರೆ ಗಾಳಿಗೆ ಹಿಂಗ ಇರ್ತಾವ ಅಂದ್ರೆ ಮಳೆಗಾಲದಾಗ ಸ್ವಲ್ಪ ಇದಾಕವು, ತೊಂದರೆ ಆಗಲ್ಲ.
ಹ್ಞೂ ತೊಂದರೆ ಆಗುತ್ತೆ.
ಏನು ಭಾಳ ಖರ್ಚಿಲ್ಲ, ಒಂದು 5-6 ಸಾವಿರ ರೂಪಾಯಿದಾಗ ಮೆಸ್ ಶೀಟ್ ಬರ್ತಾವೆ.
ಹ್ಞೂ ಶೀಟ್ ಬಂದು. ಹ್ಞೂ
ಅಂಥವೆಲ್ಲ ಮಾಡ್ಕೊಂಡ್ರೆ ನಮಗೆ ಕಂಟಿನ್ಯೂ ಉಳಿತೈತೆ ರೀ.
ಇದಕ್ಕೆ ಜಾಗ ಎಷ್ಟು ಬೇಕಾಗುತ್ತೆ?
ಜಾಗ ಹಿಂಗೆ 40 ಹಿಂಗೆ 40 ಕಡೆಗೆ 50 ಇದ್ರೆ ನಡಿತೈತಿ,
ಒಂದು 30-40 ಸೈಟಲ್ಲಿ ಮಾಡ್ಬೋದು, 30-40 ಸೈಟಲ್ಲಿ ಮಾಡ್ಬೋದು ಇದನ್ನ.
ಮಾಡ್ಬೋದು, ಆರಾಮ್ ಮಾಡ್ಬೋದು.
ಎಷ್ಟು ಸಾಕಾಣಿಕೆ ಮಾಡ್ಬೋದು 30-40 ಸೈಟಲ್ಲಿ ನಿಮ್ಮ ಪ್ರಕಾರ?
30-40 ಒಂದು 40 ಹಿಂಗೆ 50 ತನಕ ಮಾಡ್ಬೋದು.
40ರಿಂದ 50 ತನಕ ಸಾಕಾಣಿಕೆ ಮಾಡ್ಬೋದು.
ಮಾಡ್ಬೋದು.
ಓಕೆ,
ಜಾಗ ಭಾಳ ಹೋಗಂಗಿಲ್ಲ, ಏನು ಖರ್ಚುನು ಕಮ್ಮಿ.
ಜಾಸ್ತಿ ಜಾಗ ಬೇಕಾಗಿಲ್ಲ.
ಏನು ಮೇಯಿಸ್ಬೇಕು ನೋಡ್ರಿ ಅವನ್ನ, ಮೇಯ್ಸಿ ಜೋಪಾನ ಮಾಡಿದ್ರೆ
ಹಾಂ, ಗುಡ್ಡ ಅರಣ್ಯಕ್ಕೆ ಕರ್ಕೊಂಡೋಗಿ ಮೇಯ್ಸ್ಕೊಂಡು ಕರ್ಕೊಂಬರ್ಬೇಕು.
ಮೇಯ್ಸ್ಕೊಂತ ಇರ್ಬೇಕು ನಾವು. ಗೊಬ್ಬರ ಕೂಡ ನಮಗೆ ಒಳ್ಳೆ ಇದೈತ್ರಿ, ನಾವು ಹೊಲಕ್ಕೆ ಹಾಕ್ಯಬೋದು.
ಹ್ಞೂ
ಹೊಲಕ್ಕೆ ಹಾಕಿರ್ಲಿಲ್ಲ ಅಂದ್ರೆ 60-70 ರೂಪಾಯಿ 100 ರೂಪಾಯಿಗೆ ಒಂದು ಪುಟ್ಟಿ ಇಲ್ಲಿ ಇದ್ದ ಇಲ್ಲಾಗ ಬಂದು ಒಯ್ತಾರೆ.
ಒಂದು ಪುಟ್ಟಿ. ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲ ಲಾರಿ ಬರ್ತಾವ್ರಿ ಬಿಜಾಪುರ ಕಡೆ, ಬಿಜಾಪುರದಿಂದ ಬಂದು ತಗೊಂಡ್ ಹೋಕ್ಕವ್ರಿ.
ಬಿಜಾಪುರಿಂದ ಬಂದು ತೊಗೊಂಡು ಹೋಗ್ತಾರ. ವರ್ಷಕ್ಕೆ ಎಷ್ಟು ಕೊಡ್ತೀರಿ ನೀವು ಗೊಬ್ಬರನ?
ವರ್ಷಕ್ಕೆ ಒಂದು ಲೋಡ್ಗ ಆಗತ್ತೆ ರೀ, ಒಂದು ಲೋಡ್ ಆಗತ್ತೆ ರೀ ಒಂದು ವರ್ಷಕ್ಕೆ.
ಒಂದು ಲೋಡ್ ಆಗುತ್ತಾ? ಒಂದು ಲೋಡ್ ಅಂದ್ರೆ ಎಷ್ಟು?
ಒಂದು ಲೋಡ್ ಅಂದ್ರೆ 250 ಪುಟ್ಟಿ 230 ಪುಟ್ಟಿ ಹಿಂಗೆ. ಇದರಿಂದ ಲಾಭನೂ ಐತ್ರಿ. ನಮಗೆ ಬೇಡ, ನಮ್ಮ ಹೊಲ ಸತ್ವಾಗತ್ತಂದ್ರೆ ನಮ್ಮ ಹೊಲಕ್ಕೆ ಹಾಕ್ಯಬೋದು, ಹೊಲಕ್ಕೂ ಹಾಕ್ಯಬೋದು.
ಲಾಭ, ಒಳ್ಳೆ ಲಾಭ. ಹಾಂ, ಹೊಲಕ್ಕನ ಹಾಕೋಬೋದು. ಓಕೆ,
ಒಳ್ಳೆ ಇದೈತ್ರಿ, ಇದೇನು ಲಾಸ್ ಏನಿಲ್ಲ ರೀ ನಮಗೆ ಗೊಬ್ಬರ ಲಾಸ್ ಇಲ್ಲ.
ಯಾವ್ದ್ರಿಂದನೂ ಲಾಸ್ ಇಲ್ಲ. ಆಮೇಲೆ ವರ್ಷಕ್ಕೆ ಎರಡು ಎರಡು ಪೀಕ್ ಕೊಡುತ್ತೆ.
2 ಪೀಕ್ ವರ್ಷಕ್ಕೆ 2 ಪೀಕನ್ನು ಸಿಗುತ್ತೆ ರೀ. ಮತ್ತು ಗೊಬ್ಬರನು ಸಿಗುತ್ತೆ ನಮಗೆ. ಮತ್ತು ಹಾಲು ನಮಗೆ ಮನೆಗೆ ಹಾಲು ಮಾರಾಟ ಏನಿಲ್ಲ ರೀ, ಮನೆಗೆ ಮಾಡ್ಕೊಂತೀವಿ ರೀ ಹಾಲು.
ಮನೆಗೆ ಹಾಲು ಹಾಲೇನು ಮಾರಾಟ ಮಾಡಕ್ ಬರಲ್ಲ. ಮನೆಗೆ ಮಾಡ್ಕೋಬೋದು.
ಗೊಬ್ರದಂಕೂ ಐತ್ರಿ, ಚಲೋ ಐತ್ರಿ ಗೊಬ್ರದ್ದು, ಲಾಭ ಐತ್ರಿ ಗೊಬ್ಬರದಿಂದ.
ಗೊಬ್ಬರದಿಂದ ಒಳ್ಳೆ ಲಾಭ ಇದೆ.
ಇಲ್ಲಿಗೆ ಇದ್ದಲ್ಲಿಗೆ ಬಂದು ಒಯ್ತಾರೆ ರೀ ಗೊಬ್ಬರನ, ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರ.
ನಾವು ಹೇಳಿದ್ ಬಂದ್ರೆ ಸಾಕ್ರಿ ಅವ್ರಿಗೆ, ಬಂದು ಬಂದು ಒಯ್ತಾರೆ. ಆಡು ಮೇಸರಿಗೆ ಭಾಳ ಒಳ್ಳೇದೈತಿ. ಜೋಪಾನ ಮಾಡಿದ್ರೆ ಇದ್ರಲಿಂದ ಲಾಭನೂ ಐತಿ ನಮಗೆ, ಒಳ್ಳೆ ಲಾಭ ತಗೊಂತೀವಿ ಏನ್ರಿ.
ಒಳ್ಳೆ ಲಾಭ ತಗೋಬೋದು.
ಭಾಳ ಇರ್ಬಾರ್ದು, ಒಂದು 50 50ರ ಒಳಗೆ ಇದ್ರೆ ಚಲೋತ್ನಾಗೆ ಮೇಸಿದ್ರೆ ನಮ್ಗೆ ಇದ್ರಲಿಂದ ಭಾಳ
ಜಾಸ್ತಿ ಮಾಡಿದ್ರೆ ಇದು ಮೇಂಟೈನ್ ಮಾಡಕ್ ಆಗಲ್ಲ.
ಜಾಸ್ತಿ ಮಾಡಿದ್ರೆ ಮತ್ತೆ ಇಬ್ಬರು ಕಂಟಿನ್ಯೂ ಹೋಗ್ಬೇಕಾಗುತ್ತೆ. ಅಂದ್ರೆ ನಾವು ಅಡ್ಡಾಡ್ಬೇಕು, ಜೋಪಾನ ಮಾಡ್ಬೇಕು.
ಓಕೆ.
ಹಂಗಂಗೆ ಸ್ವಲ್ಪ ಇರ್ತಾವ, ಹಂಗಂಗೆ ಜೋಪಾನ ಇರ್ತಾವ, ಜೋಪಾನ ನೀಟಾಗಿರ್ತಾವ.
ಜೋಪಾನ ನೀಟ್ ಆಗುತ್ತಾ?
ಭಾಳ ಇದ್ರೆ ನೀಟಾಗಿರೋದು, ಮತ್ತೆ ಅಲ್ಲಿ ಇಲ್ಲಿ ಅಡ್ಡಾಡೋದು.
ಓಕೆ.